ನಮಸ್ಕಾರ ಗೆಳೆಯರೇ, ಭಾರತದ ಒಂದು ನಿರ್ದಿಷ್ಟ ರೀತಿಯ ಅತ್ಯಂತ ಮಾರಕ ಮತ್ತು ಭಾರತದ ಮಹತ್ವಾಕಾಂಕ್ಷೆಯ ಮಿಸೈಲ್ ಸಿಸ್ಟಮ್ನ ಕುರಿತು ರಷ್ಯಾ ಇದೀಗ ದೊಡ್ಡ ಹೇಳಿಕೆ ನೀಡಿದೆ. ಈ ರಷ್ಯಾ ಭಾರತದ ಮಿಸೈಲ್ನ ಬಗ್ಗೆ ಒಂದು ಬಹಿರಂಗಪಡಿಸುವಿಕೆಯನ್ನು ಮಾಡಿದ್ದು, ಅದು ಭಾರತದ ಶತ್ರುಗಳ ನಿದ್ರೆಗೆ ಭಂಗ ತಂದಿದ್ದಲ್ಲದೆ ಯುರೋಪ್ ಮತ್ತು ಅಮೆರಿಕಾಗೂ ಕನ್ನಡಿ ಹಿಡಿದಿದೆ. ಇದುವರೆಗೆ ಯಾವಾಗಲೂ ಭಾರತದ ಎಲ್ಲ ಮಿಸೈಲ್ ಪ್ರಾಜೆಕ್ಟ್ಗಳಲ್ಲಿ ರಷ್ಯಾದ ಸಹಯೋಗವಿದೆ ಅಥವಾ ರಷ್ಯಾದ ತಂತ್ರಜ್ಞಾನದ ಛಾಯೆ ಕಂಡು ಬರ್ತದೆ ಅಂತ ಹೇಳಲಾಗ್ತಾ ಇತ್ತು. ಉದಾಹರಣೆಗೆ ಈ ಹಿಂದೆ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಕುರಿತು ಭಾರತದ ಆಕಾಶ್ ಮಿಸೈಲು ರಷ್ಯಾದ ಪಿಚೋರಾ ಮಿಸೈಲ್ ಸಿಸ್ಟಮ್ನ ತತ್ವಗಳಿಂದ ಪ್ರಭಾವಿತವಾಗಿದೆ ಅಂತ ಹೇಳಲಾಗಿತ್ತು. ಆದರೆ ಭಾರತವು ಸಮಯ ಕಳೆದಂತೆ ಅದನ್ನು ಇನ್ನಷ್ಟು ಉತ್ತಮಗೊಳಿಸಿತ್ತು. ಈ ಬ್ರಹ್ಮೋ ಕ್ಷಿಪಣಿಯಲ್ಲಿ ರಷ್ಯಾದ ನೇರ ಸಹಯೋಗವಿದ್ದು, ಬ್ರಹ್ಮೋಸ್ 2 ಕ್ಷಿಪಣಿಯಲ್ಲೂ ಕೂಡ ರಷ್ಯಾದ ಸಂಪೂರ್ಣ ಸಹಯೋಗವಿದೆ. ಹೀಗಾಗಿ ಪಾಶ್ಚಿಮಾತ್ಯ ದೇಶಗಳು ಭಾರತದ ಮಿಸೈಲ್ ಸಿಸ್ಟಮ್ ಅಲ್ಲಿ ರಷ್ಯಾದ ಮಿಸೈಲ್ಗಳ ತತ್ವಗಳು ಸೇರಿವೆ ಅನ್ನೋದನ್ನ ನಂಬುತ್ತವೆ. ಆದರೆ ಇದೀಗ ಮೊದಲ ಬಾರಿಗೆ ರಷ್ಯಾ ಭಾರತದ ಅತ್ಯಂತ ಮಾರಕ ಮಿಸೈಲ್ ಸಿಸ್ಟಮ್ನ ಬಗ್ಗೆ ಅತ್ಯಂತ ಆಶ್ಚರ್ಯಕರ ಹೇಳಿಕೆ ನೀಡಿದೆ. ಭಾರತದ Extended Range Air Defence System ಅಂದರೆ ERADS ಬಗ್ಗೆ ರಷ್ಯಾ ಮುಕ್ತವಾಗಿ ಬಹಿರಂಗಪಡಿಸಿದೆ. ಭಾರತದ ಇಂಥ ಮಿಸೈಲ್ ಡಿಫೆನ್ಸ್ ಪ್ರಾಜೆಕ್ಟ್ ಅಲ್ಲಿ ರಷ್ಯಾ ಯಾವುದೇ ಸಹಕಾರ ಅಥವಾ ಸಹಾಯವನ್ನ ನೀಡಿಲ್ಲ ಅಂತ ರಷ್ಯಾ ಸ್ಪಷ್ಟಪಡಿಸಿದೆ. ಹಾಗೂ ಇದು ಭಾರತದ ಸ್ವಂತ ತಂತ್ರಜ್ಞಾನವಾಗಿದ್ದು, ಇದನ್ನ DRDO ಅಭಿವೃದ್ಧಿಪಡಿಸಿದೆ. ಗೆಳೆಯರೇ, ಇಲ್ಲಿ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ERADS ಅನ್ನ project Kusha ಅಂತ ಕರೆಯಲಾಗ್ತದೆ. ಹಾಗೂ ಭಾರತ ಈ Project Kusha ಅನ್ನ ಪ್ರಾರಂಭಿಸಿದಾಗಿನಿಂದ Project Kusha ರಷ್ಯಾದ S-400 missile ಡಿಫೆನ್ಸ್ನ ತತ್ವಗಳನ್ನ ಆಧರಿಸಿದ ಕ್ಷಿಪಣಿ ಅಂತ ಹೇಳಲಾಗ್ತಾ ಇತ್ತು. ಭಾರತೀಯ ಮಾಧ್ಯಮಗಳು ಸಹ Project Kusha ಭಾರತದ ಸ್ವದೇಶಿ S-400 ಆಗಲಿದೆ ಅಂತ ಪದೇ ಪದೇ ಹೇಳತೊಡಗಿದ್ದವು. ಆದರೆ ನಿಮ್ಗೆ ಹೇಳೋದಾದ್ರೆ Project Kusha ಮತ್ತು S-400ಗೆ ಯಾವುದೇ ಸಂಬಂಧವಿಲ್ಲ. ಎರಡು ತಮ್ಮದೇ ಆದ ವಿಭಿನ್ನ ತಂತ್ರಜ್ಞಾನ ಮತ್ತು ವಿಭಿನ್ನ ತತ್ವಗಳನ್ನು ಹೊಂದಿವೆ. ಇತ್ತೀಚೆಗೆ DRDO ಮುಖ್ಯಸ್ಥರು ಭಾರತದ Project Kusha ರಷ್ಯಾದ S-400 ಅಥವಾ S-500ಗಿಂತಲೂ ಹೆಚ್ಚು ಅಡ್ವಾನ್ಸ್ಡ್ ಆದ ಮತ್ತು ವಿಭಿನ್ನ ತತ್ವಗಳ ಮೇಲೆ ಕಾರ್ಯನಿರ್ವಹಿಸುವ ಮಿಸೈಲ್ ಸಿಸ್ಟಮ್ ಅನ್ನೋದನ್ನ ಬಹಿರಂಗಪಡಿಸಿದರು. ಆದರೆ ಗೆಳೆಯರೆ, ಇವತ್ತು ನಾವು ನಿಮಗೆ ಈ Project Kusha ಬಗ್ಗೆ ಯಾರಿಗೂ ಗೊತ್ತಿರದ ಒಂದು ಮಾಹಿತಿಯನ್ನ ಹೇಳಲಿದ್ದೇವೆ. ಈ Project Kusha ಎರಡು ರೀತಿಯ ಮಿಸೈಲ್ ಲಾಂಚರ್ ಮತ್ತು ಮಿಸೈಲ್ ಸಿಸ್ಟಮ್ಗಳನ್ನ ಒಳಗೊಂಡಿರ್ತದೆ. ಮೊದಲ ಸಿಸ್ಟಮ್ ಅಲ್ಲಿ 150 ಕಿಲೋಮೀಟರ್ನಿಂದ 350 ಕಿಲೋಮೀಟರ್ ವ್ಯಾಪ್ತಿಯ ಮೂರು ರೀತಿಯ ಮಿಸೈಲ್ಗಳು ಸೇರಿರ್ತವೆ. ಎರಡನೇ ಸಿಸ್ಟಮ್ ಅಲ್ಲಿ 450 ಮತ್ತು 650 ಕಿಲೋಮೀಟರ್ ವ್ಯಾಪ್ತಿಯ ಇಂಟರ್ಸೆಪ್ಟರ್ ಮಿಸೈಲ್ಗಳು ಸೇರಿರ್ತವೆ. ಹಾಗೂ ಇದು ಪ್ರಾಜೆಕ್ಟ್ ಕುಶಾದ ದೊಡ್ಡ ವೈಶಿಷ್ಟ್ಯವಾಗಿದ್ದು, ಇಂತಹ ಸಿಸ್ಟಮ್ ರಷ್ಯಾ ಅಥವಾ ಅಮೆರಿಕ ಎರಡರಲ್ಲೂ ಇಲ್ಲ.
ಆದಾಗ್ಯೂ ಕಾಲಾನಂತರದಲ್ಲಿ ಇನ್ನಷ್ಟು ಬಹಿರಂಗಪಡಿಸುವಿಕೆಗಳು ನಡೀತಾವೆ ಮತ್ತು DRDO ಭಾರತಕ್ಕಾಗಿ ಯಾರು ಊಹಿಸದಂತಹ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಹೇಗೆ ನಿರ್ಮಿಸಿದೆ ಅನ್ನೋದು ಇಡೀ ಜಗತ್ತಿಗೆ ತಿಳಿಯುತ್ತದೆ. ಗೆಳೆಯರೇ, ಇಲ್ಲಿ ಭಾರತವು ರಷ್ಯಾದ ಮಿಸೈಲ್ ಅನ್ನ ನಕಲು ಮಾಡಿಲ್ಲ, ಬದಲಿಗೆ ಈಗ ಜಗತ್ತಿನ ಎಲ್ಲಾ ದೇಶಗಳು ಭಾರತದ ಮಿಸೈಲ್ ಅನ್ನ ನಕಲು ಮಾಡ್ತಾವೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.